ಐತಿಹಾಸಿಕ ಬೆಂಗಳೂರು ಕರಗ ಶಕ್ತ್ಯೋತ್ಸವಕ್ಕೆ ಬೆಂಗಳೂರು ಶುರುವಾಗಿದೆ. ಕರಗಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಇಂದು ರಾತ್ರಿ 12:30ಕ್ಕೆ ಕರಗ ಶಕ್ತ್ಯೋತ್ಸವ ಆರಂಭವಾಗಲಿದೆ. ಈ ಬಾರಿಯೂ ಕರಗ ಹೊರಲಿರುವಂತಹ ಪೂಜಾರಿ ಜ್ಞಾನೇಂದ್ರ ಅವರು. ಐತಿಹಾಸಿಕ ಬೆಂಗಳೂರು ಕರಗ ಶಕ್ತ್ಯೋತ್ಸವ ಶುರುವಾಗಲಿದೆ. ಬೆಂಗಳೂರಿನಲ್ಲಿ ಕರಗಕ್ಕೆ ಕ್ಷಣಗಣನೆ ಶುರುವಾಗಲಿದ್ದು, ಇಂದು ರಾತ್ರಿ 12:30ಕ್ಕೆ ಕರಗ ಶಕ್ತ್ಯೋತ್ಸವ ಆರಂಭವಾಗಲಿದೆ. ಈ ಬಾರಿಯೂ ಕರಗ ಹೊರಲಿರುವಂತಹ ಪೂಜಾರಿ ಜ್ಞಾನೇಂದ್ರ ಅವರು. ಕಳೆದ ಬಾರಿಯೂ ಕೂಡ ಪೂಜಾರಿ ಜ್ಞಾನೇಂದ್ರ ಅವರೇ ದೇವರನ್ನ ಹೊತ್ತಿದ್ರು. ಈ ಬಾರಿಯೂ ಕೂಡ ಪೂಜಾರಿ ಜ್ಞಾನೇಂದ್ರ ಅವರೇ ಕರಗವನ್ನು ಹೊರಲಿದ್ದಾರೆ. ರಾತ್ರಿ ಧರ್ಮರಾಯ ಸ್ವಾಮಿ ದೇಗುಲದಲ್ಲಿ ಪೂಜೆ ಪುನಸ್ಕಾರ ಮಾಡಲಿದ್ದು, ಬೆಳಗಿನ ಜಾವ 1 ಗಂಟೆ ಸುಮಾರಿಗೆ ಸನ್ನಿಧಿಯಿಂದ ಕರಗ ದರ್ಶನವಾಗಲಿದೆ. ಕರಗ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಲಿದ್ದಾರೆ. ನಗರದ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಲಿರುವಂತಹ ಕರಗದ ಮಸ್ತಾನ್ ಸಾಹೇಬ್ ದರ್ಗಾಕ್ಕೆ ಭೇಟಿ ನೀಡಲಿರುವಂತಹ ಕರಗ, ಬಳೆಪೇಟೆಯಲ್ಲಿರುವಂತಹ ಮಸ್ತಾನ್ ಸಾಹೇಬ್ ದರ್ಗಾ. ಬೆಂಗಳೂರು ಕರಗ ಉತ್ಸವಕ್ಕೆ ಬೆಂಗಳೂರು ಪೊಲೀಸರು ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಇನ್ನು ಬೆಂಗಳೂರಿನಲ್ಲಿ ಕರಗ ಉತ್ಸವಕ್ಕೆ ಚಾಲನೆಯನ್ನು ನೀಡಲಾಗ್ತಾ ಇದ್ದು, ಇನ್ನು ಈ ಒಂದು ಕರಗದ ಹಿನ್ನೆಲೆ ಏನಪ್ಪಾ ಅಂದರೆ, ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ಸ್ವರ್ಗಾರೋಹಣ ಮಾಡುವ ಸಂದರ್ಭದಲ್ಲಿ ದ್ರೌಪದಿ ಮೂರ್ಛೆ ಹೋಗ್ತಾಳೆ. ಇದು ತಿಳಿಯದೆ ಪಾಂಡವರು ಮುಂದೆ ಸಾಕ್ತಾರೆ. ಆಕೆ ಎಚ್ಚರಗೊಂಡಾಗ ತಿಮಿರಾಸುರ ಎಂಬ ರಾಕ್ಷಸ ಎದುರಿಗೆ ನಿಂತಿರ್ತಾನೆ. ರಾಕ್ಷಸ ಎದುರಿಗೆ ನಿಂತಾಗ ಆಗ ದ್ರೌಪದಿ ತಿಮಿರಾಸುರನ ವಿರುದ್ಧ ಹೋರಾಡಲು ಶುರು ಮಾಡ್ತಾಳೆ. ವೀರಕುಮಾರರ ಪಡೆಯನ್ನ ಸೃಷ್ಟಿ ಮಾಡ್ತಾಳೆ ತಿಮಿರಾಸುರನನ್ನ ಹೊಡಿಲಿಕ್ಕೆ. ಯುದ್ಧದಲ್ಲಿ ತಿಮಿರಾಸುರ ಅಸು ನೀಗ್ತಾನೆ. ವೀರಕುಮಾರರು ದ್ರೌಪದಿಯನ್ನ ಸ್ವರ್ಗಕ್ಕೆ ಹೋಗದಂತೆ ತಡೀತಾರೆ. ಈ ವೇಳೆ ದ್ರೌಪದಿ ಪ್ರತಿ ವರ್ಷ ಭೂಲೋಕಕ್ಕೆ ಆಗಮಿಸುವುದನ್ನು ಆಚರಿಸುವ ಹಬ್ಬವೇ ಈ ಒಂದು ಕರಗ ಎಂಬ ಪ್ರತೀತಿ ಇದೆ. ಬೆಂಗಳೂರು ಕರಗಕ್ಕೆ ಶತಮಾನಗಳ ಇತಿಹಾಸವಿದೆ.
ಇದು ತಿಗಳರ ಸಂಸ್ಕೃತಿಯ ಪ್ರತೀಕವಾಗಿ ನಡೆಯುತ್ತಾ ಬರ್ತಾ ಇದೆ. ಇನ್ನು ಈ ಒಂದು ಕರಗಕ್ಕೆ ಈಗಾಗಲೇ ಸಂಚಾರ ಪೊಲೀಸ್ ವಿಭಾಗವು ಧರ್ಮರಾಯ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತಲಿನ ಅಂದರೆ ಸರೌಂಡ್ ಏರಿಯಾ ಪ್ರದೇಶಗಳಲ್ಲಿ ವಾಹನ ದಟ್ಟಣೆಯಾಗದಂತೆ ಕ್ರಮವನ್ನು ವಹಿಸಲಾಗಿದೆ. ಕರಗ ಮಹೋತ್ಸವ ನಡೆಯುವ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಏಪ್ರಿಲ್ 12ರ ಕರಗ ಶಕ್ತ್ಯೋತ್ಸವ ಸರ್ಕಾರ ಕೈಗೊಂಡ ಮುನ್ನೆಚ್ಚರಿಕೆ ಕ್ರಮಗಳಿವು. ಕರ್ನಾಟಕ ದ್ವಿತೀಯ ಪ್ರಕಟ ಕಲೆಯಲ್ಲಿ ಬಿಬಿಎಂಪಿ, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಹಾಗೂ ಕರಗ ಸಮಿತಿಯ ಪದಾಧಿಕಾರಿಗಳು ನಿರಂತರವಾಗಿ ಸಭೆ ನಡೆಸಿ ಕರಗವನ್ನು ಯಶಸ್ವಿಗೊಳಿಸುವ ಬಗ್ಗೆ ಹಲವು ಸುತ್ತಿನ ಸಭೆಗಳನ್ನು ಕೂಡ ನಡೆಸಿದ್ರು. ಕರಗ ನಡೆಯುವ ಕೇಂದ್ರ ಸ್ಥಳವಾದ ಧರ್ಮರಾಯ ಸ್ವಾಮಿ ದೇವಸ್ಥಾನದ ರಸ್ತೆಯಲ್ಲಿ ನಡೆಯುತ್ತಿರುವ ವೈಟ್ ಟ್ಯಾಪಿಂಗ್ ಕಾಮಗಾರಿಯನ್ನ ಪೂರ್ಣಗೊಳಿಸಲಾಗಿದೆ. ಇನ್ನು ಕರಗ ಶಕ್ತ್ಯೋತ್ಸವ ಸಂಚರಿಸುವ ಮಾರ್ಗದ ರಸ್ತೆಗಳು ಹಾಗೂ ಪಾದಾಚಾರಿ ಮಾರ್ಗಗಳನ್ನು ದುರಸ್ತಿ ಮಾಡಲಾಗಿದೆ.
ಇತ್ಯಾದಿ ತೆಗೆದುಕೊಂಡು ಬಂದಿರುವಂತಹ ಚಿಕ್ಕ ಮಕ್ಕಳ ಬಗ್ಗೆ ತಾವು ಹೆಚ್ಚು ಜಾಗೃತರಾಗಿ.
ಇನ್ನು ಮಧ್ಯರಾತ್ರಿ 12:30ಕ್ಕೆ ತಿಗಳರ ಪೇಟೆಯಿಂದ ಉತ್ಸವ ಶುರುವಾಗಲಿದೆ. ಧರ್ಮರಾಯ ಸ್ವಾಮಿ ದೇಗುಲದಿಂದ ಕರಗದ ಮೆರವಣಿಗೆ ಸಾಗಲಿದ್ದು, ಕುಂಬಾರಪೇಟೆ ರಸ್ತೆ ಮೂಲಕ ಸಾಗಿ ರಾಜಮಾರುಕಟ್ಟೆ ವೃತ್ತದವರೆಗೂ, ಇನ್ನು ಕೆಆರ್ ಮಾರುಕಟ್ಟೆ ವೃತ್ತದ ಮೂಲಕ ಸಾಗಿ ನಂತರ ಕೋಟೆ ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ಪೂಜೆ ಸ್ವೀಕಾರವಾಗಲಿದೆ. ಇನ್ನು ಕೆಆರ್ ಮಾರುಕಟ್ಟೆ ವೃತ್ತಕ್ಕೆ ವಾಪಸ್ಸಾಗಿ ಕಾಟನ್ ಪೇಟೆ ಪೊಲೀಸ್ ಠಾಣೆ ರಸ್ತೆ ಅಲ್ಲಿನ ಮಸ್ತಾನ್ ಸಾಬ್ ದರ್ಗಾಕ್ಕೆ ತೆರಳಿ ಪೂಜೆಯ ಸ್ವೀಕಾರವಾಗಲಿದೆ. ಬಳೆಪೇಟೆ ಸರ್ಕಲ್ ಮೂಲಕ ಅಣ್ಣಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಲಾಗುವುದು. ಮುಂಜಾನೆ ವಾಪಸ್ಸಾಗಿ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಎಂಟ್ರಿ ಆಗಲಿದೆ. ಇನ್ನು ಕೆಆರ್ ಮಾರುಕಟ್ಟೆ ವೃತ್ತಕ್ಕೆ ವಾಪಸ್ಸಾಗಿ ಕಾಟನ್ಪೇಟೆ ಪೊಲೀಸ್ ಠಾಣೆ ರಸ್ತೆಯಲ್ಲಿ ಸಾಗಲಿದ್ದು, ಸಾಕಷ್ಟು ಕರಗಕ್ಕೆ ಜನರು ಚಲ್ಲಾಪಿಲ್ಲಿ ಆಗ್ತಾ ಇದ್ದಾರೆ. ಈಗಾಗಲೇ ಭಕ್ತರು ದೇಗುಲದ ಬಳಿ ಸೇರಿ ಬೆಂಗಳೂರಲ್ಲಿ ಕರಗ ಉತ್ಸವ ಆರಂಭವಾಗಲಿದ್ದು, ಮಹೋತ್ಸವಕ್ಕೆ ವರುಣನ ಅಡ್ಡಿಯ ಒಂದು ಆತಂಕ ಕೂಡ ಕಾಡ್ತಾ ಇದೆ. ಉತ್ಸವ ಸಾಗುವ ರಸ್ತೆಗಳಲ್ಲಿನ ಬೀದಿ ದೀಪಗಳನ್ನು ಸರಿಪಡಿಸಲಾಗಿದೆ. ಇನ್ನು ವಿದ್ಯುತ್ ಸಂಪರ್ಕ ಕಡಿತಗೊಳ್ಳದಂತೆ ಬೆಸ್ಕಾಂ ಕ್ರಮ ಕೈಗೊಂಡಿದೆ. ಘನ ತ್ಯಾಜ್ಯ ವಿಭಾಗದಿಂದ ಹೆಚ್ಚುವರಿಯಾಗಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ನಿಯೋಜಿಸಿ ಸ್ವಚ್ಛತಾ ಕಾರ್ಯಗಳನ್ನು ನಿರ್ವಹಿಸಲು ಸೂಚಿಸಲಾಗಿದೆ. ಇನ್ನು ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದ್ದು, ಒಳಚರಂಡಿಗಳನ್ನು ಸ್ವಚ್ಛಗೊಳಿಸಿ ಎಲ್ಲ ಕೊಳಚೆ ನೀರು ಹೊರಗೆ ಹರಿಯದಂತೆ ಜಲಮಂಡಳಿ ನಿಗಾವಹಿಸಲಿದೆ. ಸಂಚಾರ ಪೊಲೀಸ್ ವಿಭಾಗವು ಧರ್ಮರಾಯ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಹನ ದಟ್ಟಣೆಯಾಗದಂತೆ ಕ್ರಮವನ್ನು ವಹಿಸಲಾಗಿದೆ.
ಮೊಬೈಲು ಇತ್ಯಾದಿ ತೆಗೆದುಕೊಂಡು ಬಂದಿರುವಂತಹ ಚಿಕ್ಕ ಮಕ್ಕಳ ಬಗ್ಗೆ ತಾವು ಹೆಚ್ಚು ಜಾಗೃತರಾಗಿ.
ಬನ್ನಿ, ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್. ಚರಣ್, ಈಗಾಗಲೇ ಬೆಂಗಳೂರಲ್ಲಿ ಕರಗ ಉತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದೆ. ಎಲ್ಲ ಸಿದ್ಧತೆಗಳನ್ನು ಕೂಡ ಪೊಲೀಸರು ಮಾಡಿಕೊಂಡಂತಿದೆ. ಇದರ ನಡುವೆ ವರುಣನ ಆರ್ಭಟ ಕಾಡೋ ಆತಂಕ ಇದೆಯಾ ಹೇಗೆ ಅಂತ?
ಎಸ್ ಕಾರ್ತಿಕ್, ಸದ್ಯ ಈಗಾಗಲೇ ಕರಗಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂತದ್ದು. ಸುಮಾರು 12:30 ಅಥವಾ 1 ಗಂಟೆಯ ಮುಂಜಾನೆಯ ವೇಳೆಗೆ ಕರಗ ದೇವಾಲಯದಿಂದ ಹೊರಬಂದು ತನ್ನ ಸಂಚಾರವನ್ನ ಆರಂಭಿಸ್ಲಿಕ್ಕಿರುವಂತದ್ದು. ಈಗಾಗಲೇ ದೇವಾಲಯದ ದೀಪಾಲಂಕಾರ ಆಗಿರಬಹುದು, ಪೊಲೀಸ್ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲಾ ಕಡೆಯಲ್ಲಿ ರಸ್ತೆಯನ್ನ ಕ್ಲಿಯರ್ ಮಾಡುವಂತದ್ದು, ಇದರ ಜೊತೆ ಜೊತೆಗೆ ಸುರಕ್ಷತೆಯನ್ನ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗದಂತೆ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಈ ಮಧ್ಯೆ ಕರಗ ಏನು ಪೂಜೆ ಪುನಸ್ಕಾರಗಳು ದೇವಾಲಯದಲ್ಲಿ ನಡೀತಿರೋ ಹಾಗೆ ದೇವಾಲಯದ ಒಳಭಾಗದಲ್ಲಿ ಪೂಜೆಗಳು ನಡೀತಾ ಇದೆ. ಆದ್ರೆ ಹೊರಭಾಗದಲ್ಲಿ ವರುಣನ ಆರ್ಭಟ ಶುರುವಾಗಿರುವಂತದ್ದು. ಒಂದೆಡೆ ಕರಗ ಸಂಭ್ರಮಾಚರಣೆಯನ್ನ ನೋಡೋದಕ್ಕೆ ಕಣ್ತುಂಬಿಕೊಳ್ಳೋಕೆ ಬಂದಿದ್ದಂತ ಜನ ವರುಣನ ಆರ್ಭಟಕ್ಕೆ ಹೆದರಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆ ಹಿನ್ನೆಲೆಯಲ್ಲಿ ಎಲ್ಲ ದಿಕ್ಕಾಪಾಲಾಗಿ ಹೋಗಿರುವಂತದ್ದು. ಒಂದು ಕಡೆ ಸಾರ್ವಜನಿಕರು ಮಳೆಯಿಂದ ಪೇಚಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೆ ಈ ಮಧ್ಯೆ ಪೂಜೆ ಪುನಸ್ಕಾರಗಳು ಯಥಾ ಪ್ರಕಾರ ನಡೆಯುವಂತ ಒಂದು ಪರಿಸ್ಥಿತಿ ಇರೋ ಹಿನ್ನೆಲೆಯಲ್ಲಿ ಮಳೆಯ ಮಧ್ಯೆಯೂ ಕೂಡ ಪೂಜೆಗಳು ನಡೀತಾ ಇರುವಂತದ್ದು. ವ್ರತಕ್ಕೆ ಸಿಂಗಾರ ಆಗಿರ್ಬೋದು, ದೇವಾಲಯಗಳ ಪೂಜೆ ಆಗಿರ್ಬೋದು, ಮತ್ತೆ ಏನು ಕರಗ ಹೊರುವಂತಹ ಎ ಜ್ಞಾನೇಂದ್ರ ಅವರು ಇಲ್ಲಿರುವಂತಹ ಗರ್ಭಗುಡಿಗಳಿಗೆ ಹೋಗಿ ಪ್ರದಕ್ಷಿಣೆಯನ್ನ ಹಾಕುವಂಥದ್ದು, ರಥಕ್ಕೆ ಸುತ್ತುವರಿಯುವಂಥದ್ದು, ರಥಕ್ಕೆ ಪೂಜೆ ಮಾಡುವಂಥದ್ದು, ಇದೆಲ್ಲ ಕಾರ್ಯ ಕೈಂಕರ್ಯಗಳು ಕೂಡ ನಡೀತಾ ಇರುವಂತದ್ದು. ಆದ್ರೆ ಮತ್ತೆ ಈಗ ಸದ್ಯಕ್ಕೆ ತನ್ನ ಆರ್ಭಟವನ್ನ ನಡೆಸಿ ಸುಮ್ಮನಾಗಿರುವಂತಹ ಮಳೆರಾಯ ಮತ್ತೆ ಬರ್ತಾನ ಅನ್ನುವಂತಹ ಒಂದಿಷ್ಟು ಆತಂಕ ಕರಗ ಸಮಿತಿಗೂ ಕೂಡ ಇರುವಂತದ್ದು. ಯಾಕಂತ ಹೇಳಿದ್ರೆ ಕರಗ ಆರಂಭ ಆದ ಮೇಲೆ ಎಲ್ಲಿಯೂ ನಿಲ್ಲುವ ಹಾಗಿಲ್ಲ, ಹೊತ್ತು ಹೊರಬೇಕಾಗತ್ತೆ. ಬೆಂಗಳೂರಿನ ಪ್ರಮುಖ ದೇವಾಲಯಗಳಿಗೆ ಅದೇ ರೀತಿಯಾಗಿ ದರ್ಗಾಗೆ ಕೂಡ ಕರಗ ಹೋಗ್ಲಿಕ್ಕಿರುವಂತದ್ದು. ಈ ಸಂದರ್ಭದಲ್ಲಿ ಏನಾದ್ರೂ ಮಳೆ ಬಂದ್ರೆ ಮತ್ತೆ ಅಡ್ಡಿ ಆಗುವಂತ ಒಂದಿಷ್ಟು ಆತಂಕಗಳಿರುವಂತದ್ದು. ಸದ್ಯ ಈಗ ಒಂದಿಷ್ಟು ಮಳೆರಾಯನ ಆರ್ಭಟ ಕಮ್ಮಿ ಆಗಿದೆ. ಇದರ ಜೊತೆ ಜೊತೆಗೆ ಎಲ್ಲಾ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ವಿಶ್ವವಿಖ್ಯಾತ ಕರಗವನ್ನ ನೋಡ್ಲಿಕ್ಕೆ ಜನ ಕೂಡ ಕಣ್ತುಂಬಿಕೊಳ್ಳಲು ಸಿದ್ಧತೆಯನ್ನು ನಡೆಸಿರುವಂತದ್ದು ಕಾರ್ತಿಕ್.
ಓಕೆ, ಪೊಲೀಸ್ ಬಿಗೋ ಬಂದೋಬಸ್ತ್ ಹೇಗಿದೆ ಅಂತ ಅಲ್ಲಿ ಈಗ?
ಎಸ್ ಕಾರ್ತಿಕ್, ಕಳೆದ ಬಾರಿ ಕೂಡ ಒಂದಿಷ್ಟು ವಿಚಾರವಾಗಿ ಈ ಒಂದು ಕರಗದ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ನಡೆದಿತ್ತು. ಪ್ರಮುಖವಾಗಿ ಚೈನ್ ಸ್ನ್ಯಾಚಿಂಗ್ ಗಳಾಗಿರಬಹುದು ಅಥವಾ ಪಿಕ್ ಪಾಕೆಟ್ಗಳಾಗಿರ್ಬಹುದು, ಆಮೇಲೆ ಒಂದಿಷ್ಟು ಗೂಂಡಾವರ್ತನೆಗಳು, ಹೊಡೆದಾಟಗಳು ಇವೆಲ್ಲ ನಡೆದಿತ್ತು. ಇದರ ಜೊತೆಗೆ ಕರಗ ಹೊತ್ತಿರುವಂತಹ ಎ ಜ್ಞಾನೇಂದ್ರ ಅವರ ಮೇಲೆ ಆಸಿಡ್ ಅಟ್ಯಾಕ್ ಅನ್ನ ಕೂಡ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಪೊಲೀಸರು ಬಂದೋಬಸ್ತಿಯನ್ನ ಮಾಡಿರುವಂತದ್ದು. ಸಂಪೂರ್ಣವಾಗಿ ಸುಮಾರು ಎಲ್ಲಾ ಭಾಗದ ಈ ಸುತ್ತಮುತ್ತಲಿನ ಪೊಲೀಸ್ ಸ್ಟೇಷನ್ ಎಲ್ಲಿದೆ ಅಲ್ಲಿನೆಲ್ಲ ಸಿಬ್ಬಂದಿಗಳನ್ನ ಇವತ್ತು ಕರಗ ಉಸ್ತುವಾರಿಯನ್ನ ನೋಡ್ಕೊಳ್ಳಿಕ್ಕೆ ಒಂದು ಪೊಲೀಸ್ ಸುಭದ್ರತೆಯನ್ನ ನೀಡಲಿಕ್ಕೆ ಕರೆಸಿಕೊಂಡಿರುವಂತದ್ದು. ಪ್ರಮುಖವಾಗಿ ಏನು ಎತ್ತರದ ಕಟ್ಟಡಗಳ ಮೇಲೆ ಪೊಲೀಸ್ 7ರಿಂದ 8 ಪೊಲೀಸ್ ಸಿಬ್ಬಂದಿಗಳನ್ನ, ಅದರ ಜೊತೆ ಜೊತೆಗೆ ದೇವಾಲಯದ ಸುತ್ತ ಕೂಡ ಸುಮಾರು 200ಕ್ಕೂ ಹೆಚ್ಚು ಪೊಲೀಸ್ ವ್ಯವಸ್ಥೆಯನ್ನ ಕೂಡ ಮಾಡಿರುವಂತದ್ದು. ಇದರ ಜೊತೆಗೆ ಸಂಪೂರ್ಣವಾಗಿ ಈ ಒಂದು ಕರಗ ಹೋಗುವಂತ ದಾರಿ ಏನಿದೆ ಅದನ್ನ ಕೂಡ ಸಿಸಿಟಿವಿಯಲ್ಲಿ ಸೆರೆ ಹಿಡಿದು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗದಂತೆ ಪೊಲೀಸ್ ಸಿಬ್ಬಂದಿ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್. ನೀವು ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿ ದೇವಸ್ಥಾನ ಅಲಂಕಾರವಾಗಿದೆ ಅಂತ. ಈಗಾಗಲೇ ಕರಗ ಉತ್ಸವಕ್ಕೆ ಕ್ಷಣಗಣನೆ ಶುರುವಾಗಲಿದೆ. ಕೆಂಪೇಗೌಡರ ನಾಡಲ್ಲಿ ಐತಿಹಾಸಿಕ ಕರಗ ಉತ್ಸವ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಇನ್ನು ದೇಗುಲದ ಬಳಿ ಸೇರಿ ಭಕ್ತರು ಚಲ್ಲಾಪಿಲ್ಲಿ ಕೂಡ ಆಗಿರುವಂಥದ್ದು. ಈಗಾಗಲೇ ಪೊಲೀಸರು ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಬಂದೋಬಸ್ತನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನು ಕರಗ ನಡೆಯುವಂಥ ಸ್ಥಳದಲ್ಲೂ ಕೂಡ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ರಸ್ತೆಗಳಲ್ಲಿನ ಬೀದಿ ದೀಪಗಳನ್ನು ಕೂಡ ಸರಿಪಡಿಸಲಾಗಿದೆ. ಇನ್ನು ವಿದ್ಯುತ್ ಸಂಪರ್ಕ ಕಡಿತಗೊಳ್ಳದಂತೆ ಬೆಸ್ಕಾಂ ಕೂಡ ಕ್ರಮವನ್ನು ಕೈಗೊಂಡಿದೆ. ಇನ್ನು ಕಡಿತಗೊಳ್ಳದಂತೆ ಬೆಸ್ಕಾಂ ಕ್ರಮ ಕೈಗೊಂಡಿದ್ದು, ಘನತ್ಯಾಜ್ಯ ವಿಭಾಗದಿಂದ ಹೆಚ್ಚುವರಿಯಾಗಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. ಇನ್ನು ಸ್ವಚ್ಛತಾ ಕಾರ್ಯಗಳನ್ನು ಆ ಒಂದು ಸ್ಥಳದಲ್ಲಿ ಸ್ವಚ್ಛತಾ ಕಾರ್ಯಗಳನ್ನು ನಿರ್ವಹಿಸಲು ಸೂಚಿಸಲಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯಗಳ ವ್ಯವಸ್ಥೆಯನ್ನು ಕೂಡ ಮಾಡಿದೆ ಬಿಬಿಎಂಪಿ. ಇನ್ನು ಒಳಚರಂಡಿಗಳನ್ನು ಸ್ವಚ್ಛಗೊಳಿಸಿ ಎಲ್ಲ ಕೊಳಚೆ ನೀರು ಹೊರಗೆ ಹರಿಯದಂತೆ ಜಲಮಂಡಳಿ ನಿಗಾವನ್ನು ವಹಿಸಿದೆ. ಸಂಚಾರ ಪೊಲೀಸ್ ವಿಭಾಗವೂ ಸಹಿತ ಧರ್ಮರಾಯಸ್ವಾಮಿ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಯಾವುದೇ ವಾಹನ ದಟ್ಟಣೆಯಾಗದಂತೆ ಕ್ರಮವನ್ನು ವಹಿಸಲಾಗ್ತಾ ಇದೆ. ಕರಗ ಮಹೋತ್ಸವ ನಡೆಯುವ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡಿದ್ದರು. ಇನ್ನು ಕಳೆದ ಬಾರಿ ಆಸಿಡ್ ಅಟ್ಯಾಕ್ನಿಂದಾಗಿ ಸಾಕಷ್ಟು ಕರಗ ಉತ್ಸವಕ್ಕೆ ಹಾನಿ ಉಂಟಾಗಿತ್ತು. ಇದರಿಂದಾಗಿ ಈಗ ಪೊಲೀಸರು ಸಾಕಷ್ಟು ಎಚ್ಚೆತ್ತುಕೊಂಡಿದ್ದಾರೆ. ಈ ಒಂದು ಕರಗ ಉತ್ಸವಕ್ಕೆ ಸಂಚಾರ ಪೊಲೀಸ್ ವಿಭಾಗ ಸಾಕಷ್ಟು ಕ್ರಮವನ್ನು ವಹಿಸಿಕೊಂಡಿರುವಂಥದ್ದು. ಇನ್ನು ಕರಗ ಮಹೋತ್ಸವ ನಡೆಯುವ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡಿದ್ದಾರೆ. ಬನ್ನಿ, ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್. ಬಸವರಾಜ್, ಈಗಾಗಲೇ ಬೆಂಗಳೂರಿನಲ್ಲಿ ಕರಗ ಉತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇನ್ನು ವರುಣನ ಆರ್ಭಟದಿಂದಾಗಿಯೂ ಕೂಡ ಜನರು ಆತಂಕಕ್ಕೊಳಗಾಗಿದ್ದಾರೆ. ಇದರ ನಡುವೆ ಅಲ್ಲಿ ಪೊಲೀಸ್ ಬಂದೋಬಸ್ತ್ ಹೇಗಿದೆ?
ಕಾರ್ತಿಕ್, ಇದೀಗ ತಾನೇ ಏನು ಮಳೆರಾಯ ತನ್ನ ಆರ್ಭಟವನ್ನ ನಿಲ್ಲಿಸಿ ಪೂಜೆ ಕಾರ್ಯಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡಿಕೊಟ್ಟಿರುವಂತದ್ದು. ಪ್ರಮುಖವಾಗಿ ಏನು ಈಗಾಗಲೇ ಕೂಡ 1 ಗಂಟೆಗಳ ಕಾಲ ವಿಳಂಬ ಆಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇರುವಂತದ್ದು. ಜೊತೆಗೆ ಏನು ಪೊಲೀಸರು ಭಾರಿ ಬಿಗಿ ಬಂದೋಬಸ್ತನ್ನ ಕೂಡ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನರು ಸೇರುವಂತ ನಿರೀಕ್ಷೆ ಇರುವಂತದ್ದು. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೀಬಾರ್ದು. ಹಾಗಾಗಿ ಪೊಲೀಸರು ಕಟ್ಟೆಚ್ಚರ ಕ್ರಮಗಳನ್ನ ಕೂಡ ತೆಗೆದುಕೊಂಡಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗಲ್ಲಿ ಗಲ್ಲಿಯಲ್ಲಿ ಕೂಡ ಸಿಸಿಟಿವಿ ಕ್ಯಾಮೆರಾಗಳನ್ನ ಹಾಕಿ ಎಲ್ಲಾ ಚಿತ್ರಣವನ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುವಂತ ಕೆಲಸವನ್ನ ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ಮುಂದಾಗಿರುವಂತದ್ದು. ಜೊತೆಗೆ ಏನು ಪೊಲೀಸ್ ಸಿಬ್ಬಂದಿಗಳನ್ನ ಕೂಡ ಇಲ್ಲಿ ನಿಯೋಜನೆಯನ್ನ ಮಾಡಿ ಸಾಕಷ್ಟು ರೀತಿಯಂತ ಬಿಗಿ ಬಂದೋಬಸ್ತ್ ಮಾಡುವಂತ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಕೇಂದ್ರ ವಿಭಾಗದ ಡಿಸಿಪಿ ಆಗಿರುವಂತಹ ಶೇಖರ್ ಅವರ ನೇತೃತ್ವದಲ್ಲಿ ಈಗಾಗಲೇ ಬಿಗಿ ಬಂದೋಬಸ್ತ್ ಕೂಡ ನಡೀತಾ ಇರುವಂತದ್ದು. 7 ಜನ ಎಸಿಪಿ, 20 ಜನ ಇನ್ಸ್ಪೆಕ್ಟರ್, 39 ಜನ ಪಿಎಸ್ಐ, 552 ಜನ ಸಿಬ್ಬಂದಿಗಳು ಸೇರಿದಂತೆ 8 ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜನೆಯನ್ನ ಮಾಡಿ ಏನೋ ಕರಗಕ್ಕೆ ಉತ್ಸವ ಏನಿದೆ, ಕರಗ ಉತ್ಸವಕ್ಕೆ ಪೊಲೀಸರು ಭಾರಿ ಬಿಗಿ ಬಂದೋಬಸ್ತನ್ನ ಮಾಡುವಂತ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಬೆಂಗಳೂರು ಅಂದ ತಕ್ಷಣವಾಗಿ ಕರಗ ಬಹಳ ಪ್ರಾಮುಖ್ಯತೆ ಪಡೆದುಕೊಂಡಿರುವಂತ ಉತ್ಸವ. ಹಾಗಾಗಿ ಇಲ್ಲಿ ಸಾಕಷ್ಟು ಜನರು ಬರುವಂತ ನಿರೀಕ್ಷೆ ಇರುವಂತದ್ದು. ಬೆಂಗಳೂರಿನ ವಿವಿಧ ಭಾಗಗಳಿಂದ ಕೂಡ ಇಲ್ಲಿ ಬಂದು ಸಾವಿರಾರು ಜನ ಸೇರುವಂತ ನಿರೀಕ್ಷೆ ಇರುವಂತದ್ದು. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರಗಳ ಘಟನೆ ನಡೀಬಾರ್ದು ಅನ್ನುವಂತ ದೃಷ್ಟಿಯಿಂದಾಗಿ ಈಗಾಗಲೇ ಪೊಲೀಸ್ ಇಲಾಖೆ ಸಾಕಷ್ಟು ರೀತಿಯಾದಂತಹ ಕಟ್ಟೆಚ್ಚರ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್.
ಏ ಅಣ್ಣ, ಇಲ್ಲ ಕೊಡು ಕೇಳೋಣ.
ಇದು ಹೊಸೂರು ಗೇಟ್ ಪೊಲೀಸ್ ಠಾಣೆಯ ಪ್ರಕಟಣೆ. ಸಾರ್ವಜನಿಕ.
ಕೊಂಡು ಬಂದಿರುವಂತಹ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಚಿನ್ನಾಭರಣ, ಮೊಬೈಲು ಇತ್ಯಾದಿ ತೆಗೆದುಕೊಂಡು ಬಂದಿರುವಂತಹ ಚಿಕ್ಕ ಮಕ್ಕಳ ಬಗ್ಗೆ ತಾವು ಹೆಚ್ಚು ಜಾಗೃತರಾಗಿ.
ಇನ್ನ ದ್ರೌಪದಿ ದೇವಿ ಕರಗ ದರ್ಶನಕ್ಕಾಗಿ ಭಕ್ತರು ಕಾತುರದಿಂದ ಕಾಯ್ತಾ ಇದ್ದಾರೆ. ಅಲಗು ಸೇವೆಯಲ್ಲಿ ಮಿಂದೇಳಲಿರುವಂತಹ ದ್ರೌಪದಿ ಕೆಂಪೇಗೌಡರ ನಾಡಲ್ಲಿ ಐತಿಹಾಸಿಕ ಕರಗ ಉತ್ಸವ ಸಾಕಷ್ಟು ವಿಜೃಂಭಣೆಯಿಂದ ಸಾಗ್ತಾ ಇದೆ. ಈಗಾಗಲೇ ಸಾಕಷ್ಟು ಜನರು ಕರಗ ಮಹೋತ್ಸವವನ್ನು ಕಣ್ತುಂಬಿಸಿಕೊಳ್ಳಲು ಸೇರಿರುವಂಥದ್ದು. ಇನ್ನು ಕಳೆದ ಬಾರಿ ಜ್ಞಾನೇಂದ್ರ ಅವರೇ ಈ ಒಂದು ದೇವರನ್ನ ಹೊತ್ತಿದ್ರು. ಈ ಬಾರಿಯೂ ಕೂಡ ಅವರೇ, ಜ್ಞಾನೇಂದ್ರ ಅವರೇ ಈ ಒಂದು ದೇವರನ್ನ ಹೊರಲಿದ್ದಾರೆ.
ಇನ್ನು ಬೆಂಗಳೂರಲ್ಲಿ ಈ ಒಂದು ಮಹೋತ್ಸವಕ್ಕೆ ವರುಣನ ಅಡ್ಡಿ ಕೂಡ ಆಗುವಂಥ ಆತಂಕ ಎದುರಾಗಿದ್ದು, ದೇಗುಲದ ಬಳಿ ಭಕ್ತರು ಸಾಕಷ್ಟು ಜನಸಂಖ್ಯೆಯಲ್ಲಿ ಸೇರಿದ್ದಾರೆ. ಮೊದಲಿಗೆ ಧರ್ಮರಾಯ ಸ್ವಾಮಿ ದೇವಸ್ಥಾನವನ್ನು ಪ್ರದಕ್ಷಿಣೆಯನ್ನು ಮಾಡಲಿದೆ. ಇನ್ನು ಕುಂಬಾರಪೇಟೆ ರಸ್ತೆ ಮೂಲಕ ಕರಗ ಸಾಗಲಿದೆ. ಕರಗದ ಮೆರವಣಿಗೆ ಕುಂಬಾರಪೇಟೆಯಿಂದ ನಂತರ ಕೋಟೆ ಆಂಜನೇಯ ಸ್ವಾಮಿ ದೇಗುಲಕ್ಕೂ ಕೂಡ ತೆರಳಿ ಪೂಜೆಯನ್ನು ಸಲ್ಲಿಸಲಾಗುವುದು. ಐತಿಹಾಸಿಕ ಕರಗ ಶಕ್ತ್ಯೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇನ್ನು ಏಪ್ರಿಲ್ 12ರ ಕರಗ ಶಕ್ತ್ಯೋತ್ಸವಕ್ಕೆ ಕ್ಷಣಗಣನೆ ಸ್ಟಾರ್ಟ್ ಆಗಿದ್ದು, ಸರ್ಕಾರ ಕೈಗೊಂಡ ಮುನ್ನೆಚ್ಚರಿಕೆ ಕ್ರಮಗಳು ಕೂಡ ಇವು. ಇನ್ನು ಕರ್ನಾಟಕದ ದ್ವಿತೀಯ ಪ್ರಕಟ ಕೂಡ ಇದು. ಇನ್ನು ಕಲೆಯಲ್ಲಿ ಬಿಬಿಎಂಪಿ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ಕರಗ ಸಮಿತಿಯ ಪದಾಧಿಕಾರಿಗಳು ನಿರಂತರವಾಗಿ ಈ ಒಂದು ಕರಗ ಉತ್ಸವವನ್ನು ಯಾವ ರೀತಿ ವಿಜೃಂಭಣೆಯಿಂದ ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ಸಭೆಯನ್ನು ಕೂಡ ನಡೆಸಿದ್ರು. ಇನ್ನು ಕರಗಕ್ಕೆ ಸಾಕಷ್ಟು ಈಗಾಗಲೇ ಯಶಸ್ವಿಗೊಳಿಸಲು ಈ ಬಗ್ಗೆ ಒಂದು ಸುತ್ತಿನ ಸಭೆಗಳನ್ನು ಕೂಡ ನಡೆಸಿದ್ರು. ಕರಗ ನಡೆಯುವ ಕೇಂದ್ರ ಸ್ಥಳವಾದ ಧರ್ಮರಾಯ ಸ್ವಾಮಿ ದೇವಸ್ಥಾನದ ರಸ್ತೆಯಲ್ಲಿ ವೈಟ್ ಟ್ಯಾಪಿಂಗ್ ನಡೆಯುತ್ತಿದೆ. ಈಗಾಗಲೇ ಕಾಮಗಾರಿಯನ್ನ ಪೂರ್ಣಗೊಳಿಸಲಾಗಿದೆ. ಅದನ್ನು ಕೂಡ ಇನ್ನು ಕರಗ ಶಕ್ತ್ಯೋತ್ಸವ ಸಂಚರಿಸುವ ಮಾರ್ಗದ ರಸ್ತೆಗಳು ಹಾಗೂ ಪಾದಾಚಾರಿ ಮಾರ್ಗಗಳನ್ನು ದುರಸ್ತಿ ಮಾಡಲಾಗಿದೆ. ಉತ್ಸವ ಸಾಗುವ ರಸ್ತೆಗಳಲ್ಲಿ ಬೀದಿ ದೀಪಗಳನ್ನು ಸರಿಪಡಿಸಲಾಗುತ್ತಿದ್ದು, ವಿದ್ಯುತ್ ಸಂಪರ್ಕ ಕಡಿತಗೊಳ್ಳದಂತೆ ಬೆಸ್ಕಾಂ ಕ್ರಮವನ್ನು ಕೈಗೊಂಡಿದೆ. ಇನ್ನು ಘನತ್ಯಾಜ್ಯ ವಿಭಾಗದಿಂದ ಹೆಚ್ಚುವರಿಯಾಗಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನು ನಿಯೋಜಿಸಿ ಸ್ವಚ್ಛತಾ ಕಾರ್ಯಗಳನ್ನು ನಿರ್ವಹಿಸಲು ಸೂಚಿಸಲಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯಗಳ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಒಳಚರಂಡಿಗಳನ್ನು ಸ್ವಚ್ಛಗೊಳಿಸಿ ಎಲ್ಲೂ ಕೊಳಚೆ ನೀರು ಹೊರಗೆ ಹರಿಯದಂತೆ ಜಲಮಂಡಳಿ ನಿಗಾ ವಹಿಸಿದೆ. ಸಂಚಾರ ಪೊಲೀಸ್ ವಿಭಾಗವು ಧರ್ಮರಾಯ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಹನ ದಟ್ಟಣೆಯಾಗದಂತೆ ಕ್ರಮವನ್ನು ಕೂಡ ವಹಿಸಲಾಗಿದೆ. ಕರಗ ಮಹೋತ್ಸವ ನಡೆಯುವ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇನ್ನು ಸಂಚಾರ ಪೊಲೀಸ್ ವಿಭಾಗವು ಧರ್ಮರಾಯ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತಲಿನ ಏನು ಒಂದು ಸರೌಂಡ್ ಏರಿಯಾ ಇದೆಯಲ್ಲ, ಅಲ್ಲಿ ವಾಹನ ದಟ್ಟಣೆಯಾಗದಂತೆ ಕ್ರಮವನ್ನು ಕೂಡ ವಹಿಸಲಾಗಿದೆ. ಕರಗ ಮಹೋತ್ಸವ ನಡೆಯುವ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಈ ಒಂದು ಕರಗದ ಹಿನ್ನೆಲೆ ಏನಪ್ಪಾ ಅಂದರೆ, ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ಸ್ವರ್ಗಾರೋಹಣ ಮಾಡುವ ಸಂದರ್ಭದಲ್ಲಿ ದ್ರೌಪದಿ ಮೂರ್ಛೆ ಹೋಗ್ತಾಳೆ. ಇನ್ನು ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು, ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆಯನ್ನು ಕೂಡ ಸಲ್ಲಿಸಿದ್ದು. ಇನ್ನು ಪೂಜೆಯ ವೇಳೆ ಗಣಪತಿಯ ವಿಗ್ರಹವನ್ನು ಸ್ವಾಮೀಜಿಗಳು ಅವರಿಗೆ ಕೊಟ್ಟಿರುವಂಥದ್ದನ್ನು.
ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಬೆಂಗಳೂರು ಕರಗಕ್ಕೆ ಎಂಟ್ರಿ ಕೊಟ್ಟಿದ್ದು, ಮಹೋತ್ಸವಕ್ಕೆ ವರುಣನ ಅಡ್ಡಿಯ ಆಗುವಂಥ ಆತಂಕ ಕೂಡ ಜನರಲ್ಲಿದೆ. ಇದರ ಮಧ್ಯೆ ಸಿಎಂ ಸಿದ್ದರಾಮಯ್ಯನವರು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನವನ್ನು ಪಡೆದು ಈಗಾಗಲೇ ಸ್ವಾಮಿಗಳು ಅವರಿಗೆ ಇನ್ನು ಗಣಪತಿಯ ವಿಗ್ರಹವನ್ನು ನೀಡಿದ್ದಾರೆ. ಇನ್ನು ಪೂಜೆಯನ್ನು ಅತಿ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ ಪೂಜಾರಿಗಳಲ್ಲಿ. ಇನ್ನು ಕರಗ ಉತ್ಸವಕ್ಕೆ ಸಾಕಷ್ಟು ಜನ ದಟ್ಟಣೆ ಸೇರಿರುವಂಥದ್ದು. ಅಲಗು ಸೇವೆಯಲ್ಲಿ ದ್ರೌಪದಿ ಮಿಂದೇಳಲಿದ್ದಾಳೆ. ಇನ್ನು ಆದಿಶಕ್ತಿ ಆರಾಧನೆ ರಾಜಧಾನಿಗೆ ರಾಜ್ಯ ಕಳೆ ಬಂದಂತಾಗ್ತಾ ಇದೆ. ಬೆಂಗಳೂರಲ್ಲಿ ಹಸಿ ಕರಗದ ಶಕ್ತ್ಯೋತ್ಸವ ಇದು. ಇನ್ನು ಬಿಬಿಎಂಪಿ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ಕರಗ ಸಮಿತಿಯ ಪದಾಧಿಕಾರಿಗಳು ಕೂಡ ನಿರಂತರವಾಗಿ ಸಭೆ ನಡೆಸಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಯಶಸ್ವಿಗೊಳಿಸಲು ಸಭೆಯನ್ನು ಕೂಡ ನಡೆಸಿದ್ರು. ಇನ್ನು ಕೆಆರ್ ಮಾರುಕಟ್ಟೆ ಸರ್ಕಲ್ ಮೂಲಕ ಸಾಗಿ ಕೋಟೆ ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ಪೂಜೆ ಸ್ವೀಕಾರವಾಗಲಿದೆ. ಇನ್ನು ಕೆಆರ್ ಪೇಟೆ ವೃತ್ತಕ್ಕೆ ವಾಪಸ್ಸಾಗಿ ಅಲ್ಲಿಂದ ಕೋಟೆ ಆಂಜನೇಯ ಸ್ವಾಮಿಯಿಂದ ಮತ್ತೆ ಕೆಆರ್ ಮಾರುಕಟ್ಟೆಗೆ ವಾಪಸ್ಸಾಗಿ ಅಲ್ಲಿನ ಮಸ್ತಾನ್ ಸಾಬ್ ದರ್ಗಾಕ್ಕೆ ತೆರಳಿ ಪೂಜೆಯನ್ನು ಸ್ವೀಕಾರ ಮಾಡಲಿದೆ. ಇನ್ನು ಬಳೆಪೇಟೆ ಸರ್ಕಲ್ ಮೂಲಕ ಅಣ್ಣಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಲಾಗುವುದು. ಮುಂಜಾನೆ ವಾಪಸ್ಸಾಗಿ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಮಧ್ಯರಾತ್ರಿ 12:30ಕ್ಕೆ ತಿಗಳರಪೇಟೆಯಿಂದ ಉತ್ಸವ ಶುರುವಾಗಲಿದೆ. ಭಾರೀ ಇತಿಹಾಸವಿರುವಂತಹ ಕರಗ ಮಹೋತ್ಸವವಿದು. ಧರ್ಮರಾಯ ಸ್ವಾಮಿ ದೇಗುಲದಿಂದ ಮೆರವಣಿಗೆ ಸಾಗಲಿದ್ದು, ಕುಂಬಾರಪೇಟೆ ರಸ್ತೆ ಮೂಲಕ ಸಾಗಿ ರಾಜ ಮಾರುಕಟ್ಟೆ ಸರ್ಕಲ್ವರೆಗೂ ಈ ಒಂದು ಉತ್ಸವ ಸಾಗಲಿದ್ದು, ತಿಗಳರಪೇಟೆಯಿಂದ ಉತ್ಸವ ಶುರುವಾಗಲಿದೆ. ಮಧ್ಯರಾತ್ರಿ 12:30ಕ್ಕೆ ಧರ್ಮರಾಯ ಸ್ವಾಮಿ ದೇಗುಲದಿಂದ ಕರಗದ ಮೆರವಣಿಗೆ ಸ್ಟಾರ್ಟ್ ಆಗಲಿದ್ದು, ಕುಂಬಾರಪೇಟೆ ರಸ್ತೆ ಮೂಲಕ ಸಾಗಿ ರಾಜ ಮಾರುಕಟ್ಟೆ ಸರ್ಕಲ್ವರೆಗೂ, ಅಲ್ಲಿಂದ ಕೆಆರ್ ಮಾರುಕಟ್ಟೆ ವೃತ್ತದ ಮೂಲಕ ಸಾಗಿ ನಂತರ ಕೋಟೆ ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ನಂತರ ಪುನಃ ಮತ್ತೆ ಕೆಆರ್ ಮಾರುಕಟ್ಟೆ ಸರ್ಕಲ್ಗೆ ವಾಪಸ್ಸಾಗಿ ಕಾಟನ್ಪೇಟೆ ಪೊಲೀಸ್ ಠಾಣೆ ರಸ್ತೆಯಲ್ಲಿನ ಮಸ್ತಾನ್ ಸಾಬ್ ದರ್ಗಾಕ್ಕೆ ತೆರಳಿ ಪೂಜೆ ಸ್ವೀಕಾರವಾಗಲಿದೆ. ಇನ್ನು ಬಳೆಪೇಟೆ ಸರ್ಕಲ್ ಮೂಲಕ ಅಣ್ಣಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಲಿದ್ದು, ಮುಂಜಾನೆ ವಾಪಸ್ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಬರಲಿದೆ. ಅಲಗು ಸೇವೆಯಲ್ಲಿ ದ್ರೌಪದಿ ಮಿಂದೇಳಲಿದ್ದಾಳೆ. ಬೆಂಗಳೂರಿಗೆ ನಾಳೆ ರಾಜಕಳೆ ಅಂತಾನೆ ಹೇಳ್ಬೋದು. ಬೆಂಗಳೂರಲ್ಲಿ ಹಸಿ ಕರಗ ಶಕ್ತ್ಯೋತ್ಸವ ಅತಿ ವಿಜೃಂಭಣೆಯಿಂದ ಮಾಡ್ತಾರೆ.
ನೀವು ದೃಶ್ಯದಲ್ಲಿ ಕಾಣ್ಬೋದು, ಈಗಾಗಲೇ ಮಳೆಯಿಂದಾಗಿ ಸಾಕಷ್ಟು ಜನರು ಚಲ್ಲಾಪಿಲ್ಲಿಯಾಗಿರುವಂಥದ್ದನ್ನು. KR ಮಾರುಕಟ್ಟೆ ವೃತ್ತಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಲಿದೆ. ಬೆಂಗಳೂರು ಒಂದು ಕರಗ ಮಹೋತ್ಸವಕ್ಕೆ ವರುಣನ ಅಡ್ಡಿ ಕೂಡ ಆಗುವಂತಹ ಸಂದರ್ಭ ಎದುರಾಗಿದೆ. ಇನ್ನು ಬಳೆಪೇಟೆ ಸರ್ಕಲ್ ಮೂಲಕ ಅಣ್ಣಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಲಾಗುವುದು. ಮುಂಜಾನೆ ವಾಪಸ್ಸಾಗಿ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಬರಲಿದೆ ದೇವರು. ಇನ್ನು KR ಮಾರುಕಟ್ಟೆ ಸರ್ಕಲ್ಗೆ ವಾಪಸ್ಸಾಗಿ ಕಾಟನ್ಪೇಟೆ ಪೊಲೀಸ್ ಠಾಣೆ ರಸ್ತೆಯಲ್ಲಿನ ಮಸ್ತಾನ್ ಸಾಬ್ ದರ್ಗಾಕ್ಕೂ ಕೂಡ ಮೆರವಣಿಗೆ ಸಾಗಲಿದ್ದು, ಅಲ್ಲಿಗೆ ತೆರಳಿ ಪೂಜೆಯನ್ನು ಸ್ವೀಕಾರ ಮಾಡಲಿದ್ದಾರೆ. ಇನ್ನು KR ಮಾರುಕಟ್ಟೆ ಸರ್ಕಲ್ ಮೂಲಕ ಸಾಗಿ ನಂತರ ಕೋಟೆ ಆಂಜನೇಯ ಸ್ವಾಮಿ, ಸಾಕಷ್ಟು ಇತಿಹಾಸವಿರುವಂತಹ ಕೋಟೆ ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ಪೂಜೆಯನ್ನು ಸ್ವೀಕಾರ ಮಾಡಲಿದ್ದಾರೆ. ಕುಂಬಾರಪೇಟೆ ರಸ್ತೆ ಮೂಲಕ ಸಾಗಿ ರಾಜ ಮಾರುಕಟ್ಟೆ ಸರ್ಕಲ್ವರೆಗೂ. ಇನ್ನು ತಿಗಳರಪೇಟೆಯಿಂದ ಉತ್ಸವ ಶುರುವಾಗಲಿದೆ. ರಾತ್ರಿ ಮಧ್ಯರಾತ್ರಿ 12:30ಕ್ಕೆ ಧರ್ಮರಾಯ ಸ್ವಾಮಿ ದೇಗುಲದಿಂದ ಕರಗದ ಮೆರವಣಿಗೆ ಸ್ಟಾರ್ಟ್ ಆಗಲಿದ್ದು, ಈಗಾಗಲೇ CM ಸಿದ್ದರಾಮಯ್ಯನವರು ಕೂಡ ದೇವಸ್ಥಾನಕ್ಕೆ ಬಂದಿದ್ದು ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ.